ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ಲರೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರಿಸ್ಥಿತಿ ಅಂದರೆ ಪ್ರೀತಿಯಲ್ಲಿ ಯಾವ ಪರಿಸ್ಥಿತಿ ಇದೆ, ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಲವರ್ಸ್ ಆಗಿರ್ಬೋದು, ನಿಮ್ಮ ಥರ್ಡ್ ಪಾರ್ಟಿ ಆಗಿರ್ಬೋದು, ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಯಾವ ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳನ್ನ ನೀವು ನೆನ್ಪು ಮಾಡ್ಕೊಳ್ಳಿ. ನೆನ್ಪು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ಕ್ಯಾಂಡಲ್ಸಲ್ಲಿ ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ, ಒಂದಿಷ್ಟು ಕನ್ಫ್ಯೂಷನ್ಸ್ಗಳಿದೆ. ಏನಂತ ಅಂದರೆ, ನೀವು ಮತ್ತು ನಿಮ್ಮ ಪರ್ಸನ್ನ ಯಾವಾಗ ಮೀಟ್ ಮಾಡ್ತೀರಾ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಒಂದಿಷ್ಟು ಕೆಲವರು ಕೆಲವೊಂದಿಷ್ಟು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ಅವ್ರಿಗೋಸ್ಕರ ಒಂದಿಷ್ಟು ತಾಳ್ಮೆನ ತಗೊಂಡಿರ್ಬೋದು, ಬರ್ತಾರೆ ಅಂತ ಒಂದಿಷ್ಟು ತಾಳ್ಮೆನ ತಗೊಂಡಿದ್ದೀರಾ ಅಂತ ಇಲ್ಲಿದೆ. ನೀವು ಮತ್ತು ನಿಮ್ಮ ಪಾರ್ಟ್ನರ್ ಯಾವುದೋ ಡ್ಯಾನ್ಸ್ ಕಲಿಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ಜಿಮ್ಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮನ್ನು ಕೂಡ ಅವರು ಡ್ಯಾನ್ಸ್ ಆಗಿರ್ಬೋದು, ಇಲ್ಲ ಅಂದರೆ ಜಿಮ್ಗೆ ಹೋಗುವಂಥದ್ದನ್ನು ಸೇರ್ಕೊಳ್ಳೋದಕ್ಕೆ ಹೇಳ್ತಾ ಇರ್ಬೋದು, ಸೇರಿಸೋದಕ್ಕೆ ಹೇಳ್ತಾ ಇರ್ಬೋದು, ಇಲ್ಲ ಒಟ್ಟಿಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ವ್ಯಕ್ತಿಗಳು. ಮತ್ತು ನಿಮ್ಮ ಪ್ರೀತಿಲಿ ಕೆಲವೊಂದಿಷ್ಟು ಜನರಿಗೆ ಕನ್ಫ್ಯೂಷನ್ಸ್ಗಳು ಸ್ಟಾರ್ಟ್ ಆಗಿರ್ಬೋದು. ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮ ಪರ್ಸನ್, ನಿಮ್ಮ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ ಇಬ್ಬರ ಜೊತೆನೂ ಕೂಡ ಪಾರ್ಟಿ ಮಾಡ್ತಾ ಇರ್ಬೋದು. ತುಂಬ ಖುಷಿಯಾಗಿ ಇದ್ದೀರಾ ಕೆಲವರು ಇಲ್ಲಿ ಅಂತಲೂ ಇದೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ಅವರು, ನಿಮ್ಮ ವ್ಯಕ್ತಿಗಳು ತುಂಬಾ ಖುಷಿಯಿಂದ ಇದ್ದಾರೆ. ನಿಮ್ಮನ್ನು ಯಾವಾಗ ಮೀಟ್ ಮಾಡ್ತೀನಿ ಅನ್ನೋ ಒಂದು ಖುಷೀಲಿ ವೆಯ್ಟ್ ಮಾಡ್ತಾ ಇದ್ದೀರಾ.
ಮತ್ತು ಇಲ್ಲಿ ನಿಮ್ಮ ಜಾಬ್ ಕೆರಿಯರ್ ಬಗ್ಗೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಇಲ್ಲ ತುಂಬ ಫೀಲ್ ಮಾಡ್ತಾ ಇದ್ದೀರ, ಯಾಕೆ ಫೋನ್ ಮಾಡಿಲ್ಲ ಅನ್ನೋ ವಿಚಾರವಾಗಿ ನಿಮಗೆ ಫೀಲ್, ನೀವು ಅವರನ್ನು ಮೀಟ್ ಮಾಡಿಲ್ಲ ಅನ್ನೋ ವಿಚಾರವಾಗಿ ಏನೋ ನಡೀತಾ ಇರ್ಬೋದು. ನಿಮ್ಮ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿರ್ಬೋದು ನಿಮ್ಮ ಪರ್ಸನ್. ಕೆಲವರ ಜೀವನದಲ್ಲಿ ತುಂಬಾ ಫೈರಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ತುಂಬ ಫಾಸ್ಟಾಗಿ ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ನ ನೀವು ಮೀಟ್ ಮಾಡೋದಾಗಿರ್ಬೋದು, ತುಂಬ ಬೇಗ ಬಂದು ಇಲ್ಲಿ ಮೀಟ್ ಮಾಡ್ತಾರೆ ಅಂತ ಕೂಡ ಇದೆ. ಮತ್ತು ನಿಮ್ಮ ಮೇಲೆ ಕೋಪನೂ ಕೂಡ ಇದೆ ಅಂತ ಇಲ್ಲಿ ಬರ್ತಾ ಇರುವಂಥದ್ದು. ನಿಮ್ಮ ವ್ಯಕ್ತಿ ನಿಮ್ಮ ಫೈನಾನ್ಷಿಯಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ತುಂಬಾ ಯೋಚನೆಗಳಿದೆ. ಮತ್ತು ನೀವಿಬ್ಬರೂ ಕೂಡ ಎಲ್ಲೋ ಪಾರ್ಟಿ ಮಾಡುವಂಥ ಚಾನ್ಸಸ್ ಇದೆ. ಪಾರ್ಟಿ ಮಾಡ್ತೀರಾ, ಪಾರ್ಟಿ ಕೊಡೋಣ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಏನೋ ಒಂದು ಮಿರಾಕಲ್ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಬಂದಿದೆ. ಏನು ಮಿರಾಕಲ್ ಅಂತ ಗೊತ್ತಿಲ್ಲ, ಒಟ್ಟು ಏನೋ ಒಂದು ನಿಮಗೆ ಗೊತ್ತಿಲ್ಲದೆ ಇರೋ ಸಡನ್ನಾಗಿ ಒಂದು ಏನೋ ಮಿರಾಕಲ್ ಆಗುವಂಥ ಚಾನ್ಸಸ್ ಇದೆ ಅಂತ ಬರ್ತಿದೆ. ನಿಮ್ಮ ಪರ್ಸನ್ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನನ ಕೊಡ್ತಿದ್ದಾರೆ. ನಿಮ್ಮ ಆರೋಗ್ಯದ ಕಡೆ ಹೆಚ್ಚು, ನಿಮ್ಮ ಹೆಲ್ತ್ ಬಗ್ಗೆ ತುಂಬಾ ಕಾನ್ಸಂಟ್ರೇಷನ್ ತುಂಬಾ ಇದೆ ಅವರಿಗೆ. ತುಂಬ ಭಯ ಕೂಡ ಇದೆ. ನಿಮ್ಮ ಹೆಲ್ತ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡಬೇಕಾದ್ರೆ ಒಂದಿಷ್ಟು ಹೈ ಎನರ್ಜಿಲಿ ಇರ್ತಾರೆ, ಒನ್ ಒನ್ ಟೈಮು ತುಂಬ ಲೋ ಎನರ್ಜಿಲೂ ಕೂಡ ಇರ್ತಾರೆ. ಇನ್ನು ಒನ್ ಒನ್ ಟೈಮಲ್ಲಿ ತುಂಬ ಸ್ಟ್ರಕ್ ಎನರ್ಜಿಲಿ ಇರ್ತಾರೆ. ನಿಮ್ಗೊಂದಿಷ್ಟು ಕನ್ಫ್ಯೂಷನ್ಸ್ ಆಗ್ಬೋದು.
ಕೆಲವೊಂದು ಇಲ್ಲಿ ಪ್ರಾಪಂಚಿಕ ಜ್ಞಾನನ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಬಂದಿರುವಂಥದ್ದು. ನಿಮ್ಮ ಜ್ಞಾನವನ್ನು ತುಂಬ ಹೆಚ್ಚಿನ ಮಟ್ಟಿಗೆ ಯೋಚನೆ ಮಾಡ್ತಾ ಇದ್ದರೆ, ಹೆಚ್ಚಿನ ಮಟ್ಟಿಗೆ ಬೆಳೆಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅದಕ್ಕೊಂದು ಸ್ವಲ್ಪ ನಿಮ್ಮ ಪರ್ಸನ್ ಆಗಿರ್ಬೋದು, ಇಲ್ಲ ನೀವಾಗಿರ್ಬೋದು, ಒಂದಿಷ್ಟು ಟೈಮ್ಗಳನ್ನು ಕೇಳಿರ್ಬೋದು ಅಂತಲೂ ಇಲ್ಲಿ ಬರ್ತಿದೆ. ಏನಾದರೂ ಕಲಿಯೋದ್ರ ಕಡೆ ತುಂಬ ಗಮನನ ಕೊಡ್ತಾ ಇರ್ಬೋದು ನಿಮ್ಮ ಪರ್ಸನ್ ಸದ್ಯದ ಪರಿಸ್ಥಿತಿಯಲ್ಲಿ. ಕೆಲವೊಬ್ಬರಿಗೆ ಇಲ್ಲಿ ಹೊಸ ಪ್ರೀತಿ ಅವಕಾಶಗಳು ಸಿಕ್ಕಿರ್ಬೋದು, ಅದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಿದ್ದಾರೆ. ತುಂಬ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಫೈನಾನ್ಷಿಯಲಿ ವಿಚಾರವಾಗಿ ವೆಯ್ಟ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಕೆಲವರಿಗೆ ಇಲ್ಲಿ ತುಂಬಾ ನೀವು ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಇದೆಯಾ ಇಲ್ವಾ ಅನ್ನೋದು ಕೆಲವ್ರಿಗೆ ಯೋಚನೆ ಆಗಿದೆ. ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ ಅಂತ ಇದೆ. ನಿಮ್ಮ ಪ್ರೀತಿ ಮೇಲಾಗಿರ್ಬೋದು, ನಿಮ್ಮ ಮೇಲಾಗಿರ್ಬೋದು, ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಅದರಿಂದ ಒಂದಿಷ್ಟು ಸ್ಟಕ್ ಎನರ್ಜಿನ ಕಾಣ್ತಾ ಇರ್ಬೋದು, ಸ್ಟಕ್ ಎನರ್ಜಿಲಿ ಇದ್ದೀರಾ ಕೂಡ. ಎಲ್ಲೂ ನಿಮ್ಮನ್ನು ಕರ್ಕೊಂಡು ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀವು ಕೆಲವರು ಇಲ್ಲಿ ಪಾಪು ಬಗ್ಗೆ ಕೆಲವರು ಯೋಚನೆ ಮಾಡ್ತಿದ್ದಾರೆ ಅಂತ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ಸದ್ಯಕ್ಕೆ ಹುಷಾರಾಗಿ ಇರಿ, ಹೆಣ್ಮಕ್ಳಾಗಿರುವಂಥವ್ರು ತುಂಬ ಕೇರ್ಫುಲ್ಲಾಗಿ ಇರಬೇಕು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ನಿಮ್ಮನ್ನು ಉಪಯೋಗಿಸ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ ಕೆಲವರಿಗೆ ಮಾತ್ರ ಇದು. ಸಾರಿ, ಯಾರಿಗಾದರೂ ಇದರಲ್ಲಿ ಬೇಜಾರಾಗಿದ್ದರೆ ಕ್ಷಮಿಸಿ. ಬಟ್ ನೀವು ಹೆಣ್ಮಕ್ಳಾಗಿರೋರಾಗಿರ್ಬೋದು, ನಿಮ್ಮನ್ನು ಒಂಥರ ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡುವಂಥ ಚಾನ್ಸಸ್ ಇದೆ. ಹುಷಾರಾಗಿರಿ ಕೆಲವರಿಗೆ ಮಾತ್ರ, ದಯವಿಟ್ಟು. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ನಿಮ್ಮ ಹುಷಾರಲ್ಲಿ ನೀವು ಇರಬೇಕು. ಮೈ ಮರೆಯೋದಕ್ಕೆ ಹೋಗಬೇಡಿ ದಯವಿಟ್ಟು. ತುಂಬ ಫೈನಾನ್ಷಿಯಲಿ ತುಂಬಾ ಇಲ್ಲಿ ಇನ್ಕಮ್ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ತುಂಬ ಗ್ರೋತ್ ಇದೆ ಇಲ್ಲಿ.
ತುಂಬ ಗ್ರೋತ್ ಬರ್ತಾ ಇರುವಂಥದ್ದಿದೆ. ಕೆಲವರಿಗೆ ಇಲ್ಲಿ ಅಮಾವಾಸ್ಯೆ ನಂತರ ನಿಮ್ಮ ಪಾರ್ಟ್ನರ್ ನೀವು, ಸಾರಿ, ಹುಣ್ಣಿಮೆ ನಂತರ ನಿಮ್ಮ ಪಾರ್ಟ್ನರ್ನ ನೀವು ಮೀಟ್ ಮಾಡ್ತೀರಾ. ಮತ್ತು ಹುಣ್ಣಿಮೆ ಕಳೆದ ನಂತರ ಫೈನಾನ್ಷಿಯಲಿ ಸಫರ್ ಮಾಡ್ತಾ ಇರೋರು ಕೂಡ ತುಂಬ ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಬಂದಿದೆ. ತುಂಬ ಸ್ಟಕ್ ಎನರ್ಜಿ ಇದ್ದೀರಾ, ತುಂಬ ಸ್ಟಕ್ಕಲ್ಲಿ ಇದ್ದೀರಾ, ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ ಅಂತ. Thank you, thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.